ಹೃದಯಾಘಾತಕ್ಕೆ ಮೇನ್ ಕಾರಣಗಳೇನು, ಅದ್ರ ಲಕ್ಷಣಗಳು ಏನೇನು ಅಂತಂದರೆ, ನಾವು ಸ್ಟೇಜ್ ಮೇಲೆ ಮಾತಾಡ್ತಾ ಇರುವಾಗ ಅಥವಾ ಮದುವೆ ಫಂಕ್ಷನ್ಗಳಲ್ಲಿ, ಇಲ್ಲ ಡ್ಯಾನ್ಸ್ ಮಾಡ್ತಾ ಇರಬೇಕಾದ್ರೆ, ಜಿಮ್ನಲ್ಲಿ ವ್ಯಾಯಾಮ ಮಾಡಬೇಕಾದ್ರೆ, ಇಲ್ಲ ಕ್ರಿಕೆಟ್ ಆಡಬೇಕಾದ್ರೆ, ಇಲ್ಲಾಂದರೆ ಮಕ್ಳುಗಳು ಸ್ಕೂಲಲ್ಲಿ ಒಂದು ಅಟೆಂಡೆನ್ಸ್ ಏನಾದರೂ ಹೇಳ್ಬೇಕಾದ್ರೆ, ಇಲ್ಲ ಕೂತಿದ್ದ ಜಾಗದಲ್ಲೇ, ಈ ಥರ ಸುಮಾರು ಘಟನೆಗಳನ್ನ ನಾವು ನೋಡ್ತಾನೆ ಇದ್ದೀವಿ. ಈ ಥರ ಸಿಚುವೇಶನ್ಗಳಲ್ಲಿ ಹೃದಯಾಘಾತ ಆಗಿರೋ ಅನೇಕ ಪ್ರಕರಣಗಳನ್ನು ನಾವು ನೋಡ್ತಾನೆ ಇದ್ದೀವಿ. ಹೀಗಾಗಿ ಪುಟ್ಟ ಹೃದಯದ ವಿಚಾರದಲ್ಲಿ ಯಾವತ್ತೂ ಕೂಡ ನಾವು ನಿರ್ಲಕ್ಷ್ಯವನ್ನು ಮಾಡಬಾರ್ದು. ಅದು ಇವಾಗಂತೂ ತುಂಬ ಚಿಕ್ಕ ಏಜ್, ಚಿಕ್ಕ ಮಕ್ಳಿಗೆ ಕೂಡ ಹಾರ್ಟ್ ಅಟ್ಯಾಕ್ ಬರ್ತಿರೋದನ್ನ ನಾವು ನೋಡ್ತಾ ಇದ್ದೀವಿ. ಸೊ ಈ ಹೃದಯಾಘಾತ ಹೇಗೆ ಸಂಭವಿಸುತ್ತೆ, ಇದ್ರ ಕಾರಣಗಳೇನು, ಹಾಗೆ ಇದರ ಲಕ್ಷಣಗಳೇನು, ಇದನ್ನು ಬಂದಾಗ ನಾವು ಯಾವೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು, ಇದನ್ನು ಅವಾಯ್ಡ್ ಮಾಡೋದು ಹೇಗೆ, ಪೂರ್ತಿ ಇನ್ಫಾರ್ಮೇಷನ್ ಇವತ್ತಿನ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಖಂಡಿತ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಈ ವಿಡಿಯೋನ ಖಂಡಿತ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆ ತುಂಬ ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇವಾಗಿನ ಸಿಚುವೇಶನ್ ತುಂಬ ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ ಅನ್ನೋದು ತುಂಬ ಜನಕ್ಕೆ ಬರ್ತಾ ಇದೆ. ಸೊ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೆಲ್ಲ ತಿಳಿದಿರೋ ಹಾಗೆ ಹೃದಯಾಘಾತ ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾದದ್ದೇ. ಹೃದಯಾಘಾತ ಅಂತಂದರೆ ಹೃದಯ ತನ್ನ ಕೆಲಸವನ್ನು ನಿಲ್ಲಿಸೋದು ಅನ್ನೋ ಒಂದು ಅರ್ಥ. ನಮ್ಮ ದೈನಂದಿನ ಕೆಲಸಗಳ ಒತ್ತಡದಿಂದಾಗಿ ಹೃದಯದ ಮೇಲೆ ಅತಿಯಾಗಿ ಒತ್ತಡ ಹಾಕ್ತೇವೆ, ಪ್ರೆಷರ್ ಹಾಕ್ತೇವೆ. ಇದರಿಂದ ಹೃದಯದ ಸಮಸ್ಯೆಗಳು ಆಗಾಗ ಕಾಡ್ತಲೇ ಇರುತ್ತೆ. ಅದರಲ್ಲೂ ನಮ್ಮ ದಿನನಿತ್ಯದ ಜೀವನ ಶೈಲಿ ಆಗ್ಬೋದು, ಆಹಾರ ಕ್ರಮದಿಂದ ಆಗ್ಬೋದು, ಇವೆಲ್ಲ ರೀಸನ್ಗಳಿಂದ ಹೃದಯ ಸಂಬಂಧಿ ಕಾಯಿಲೆಗಳು ಸಣ್ಣ ವಯಸ್ಸಿನಿಂದ ಹಿಡಿದು ವಯಸ್ಸಾದವರ ತನಕ ಪ್ರತಿಯೊಬ್ಬರನ್ನೂ ಕಾಡ್ತಾ ಇದೆ. ಪಾಶ್ಚಿಮಾತ್ಯ ದೇಶಗಳಿಗೆ ಹೋಲಿಸ್ಕೊಂಡ್ರೆ ನಮ್ಮ ದೇಶದಲ್ಲಿ ಇದು ಇನ್ನೂ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಅದರಲ್ಲೂ ಸಣ್ಣ ವಯಸ್ಸಿನಲ್ಲಿ ಹೃದಯಾಘಾತ ಆಗುವ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ವಿಶ್ವ ಆರೋಗ್ಯ ಸಂಸ್ಥೆ ಹೇಳೋ ಹಾಗೆ ಪ್ರತಿ ವರ್ಷ ವಿಶ್ವದಾದ್ಯಂತ 30% ಜನ ಹೃದಯಾಘಾತ ಸಂಬಂಧಿ ಕಾಯಿಲೆಯಿಂದ ಸಾಯ್ತಾ ಇದ್ದಾರೆ. ಹಾಗಾದರೆ ಈ ಹೃದಯಾಘಾತ ಅಂದರೆ ಏನು ನೋಡೋಣ. ಇದು ಯಾವ ಕಾರಣದಿಂದ ಉಂಟಾಗುತ್ತೆ, ಇದರ ಲಕ್ಷಣಗಳೇನು, ಇದನ್ನು ನಿರ್ಣಯಿಸುವಂಥ ಅಂದರೆ ಇದನ್ನು ಯಾವ ಒಂದು ಪರೀಕ್ಷೆಗಳ ಮೂಲಕ ತಿಳ್ಕೊಳ್ಬೋದು. ಹೃದಯಾಘಾತ ಅಂದರೆ ಏನು, ಅದು ಹೇಗೆ ಆಗುತ್ತೆ? ಮನುಷ್ಯನ ದೇಹದ ಹೃದಯದಲ್ಲಿ ರಕ್ತನಾಳಗಳು ಅಥವಾ ಕೊರೊನರಿ ಆರ್ಟರೀಸ್ ಇರುತ್ತೆ. ದೇಹದಲ್ಲಿ ಒಟ್ಟು 3 ಕೊರೊನರಿ ಆರ್ಟರೀಸ್ ಇರುತ್ತದೆ. ಇದು ಯಾವುದೆಂದರೆ left coronary artery, LCA, circumflex artery ಹಾಗೂ ರೈಟ್ ಕೊರೊನರಿ ಆರ್ಟರಿ RCA. ಈ 3 ರಕ್ತನಾಳಗಳಿಂದ ಹೃದಯಕ್ಕೆ ರಕ್ತ ಚಲನೆ ನಡೆಯುತ್ತಿರುತ್ತದೆ. ದೇಹದ ಇತರೆ ಸಮಸ್ಯೆಗಳಿಂದ ಕೂಡ ಹೃದಯಾಘಾತ ಆಗಬಹುದು. ಬೇರೆ ಬೇರೆ ಸಮಸ್ಯೆಗಳಾದ ಸಕ್ಕರೆ ಕಾಯಿಲೆ ಆಗ್ಬೋದು, ಹೈ ಕೊಲೆಸ್ಟ್ರಾಲ್ ಆಗ್ಬೋದು, ಅಥವಾ ಹೆಚ್ಚು ರಕ್ತದೊತ್ತಡ, ಅಥವಾ ಕೆಮಿಕಲ್ ಇರುವಂಥ ಫುಡ್ಗಳನ್ನು ತಿನ್ನೋದ್ರಿಂದ, ಇವಾಗಿನ life style, junk food, so ಇನ್ನೂ ಬೇಜಾನ್ ಕಾರಣಗಳಿದೆ.
ಈ ಎಲ್ಲ ಕಾರಣಗಳಿಂದ ರಕ್ತನಾಳಗಳ ಒಳಗೆ ಬೊಜ್ಜು ಹಾಗೆ ಕ್ಯಾಲ್ಶಿಯಂ ಸೇರಿಕೊಂಡು ಕಾಲ ಕಳೆದಂತೆ ಕಾಲ ಕಳೆದಂತೆ ರಕ್ತನಾಳ ಕುಗ್ಗುತ್ತಾ ಹೋಗುತ್ತದೆ. ಇದರಿಂದ ರಕ್ತ ಚಲನೆಗೆ ಅಡ್ಡಿ ಉಂಟಾಗುತ್ತದೆ. ಈ ಅಡಚಣೆಯಿಂದಾಗಿ ಆ ಜಾಗದಲ್ಲಿ ರಕ್ತ ಹೆಪ್ಪುಗಟ್ಟಿ ಹೃದಯಕ್ಕೆ ರಕ್ತ ಚಲನೆ ನಿಂತು ಹೋಗುತ್ತದೆ. ಈ ಸಮಸ್ಯೆಯನ್ನು ಹೃದಯಾಘಾತ ಅಥವಾ ಹಾರ್ಟ್ ಅಟ್ಯಾಕ್ ಅಂತ ಕರಿತೇವೆ. ಹೃದಯಾಘಾತ ಪ್ರಮಾಣವು ತೀವ್ರ ಪರಿಶ್ರಮದೊಂದಿಗೆ ಸಂಭವಿಸುತ್ತದೆ. ಅದು ಮಾನಸಿಕ ಒತ್ತಡ ಅಥವಾ ದೈಹಿಕ ಪರಿಶ್ರಮ ಯಾವುದೇ ಆಗಿರಲಿ. ವಿಶೇಷವಾಗಿ ವ್ಯಕ್ತಿಯು ಸಾಮಾನ್ಯವಾಗಿ ಪರಿಶ್ರಮ ನಿರ್ವಹಿಸೋದಕ್ಕಿಂತ ಹೆಚ್ಚು ತೀವ್ರವಾಗಿದ್ದರೆ ಸಂಭವಿಸುವುದಂತೂ ಹೆಚ್ಚು. ಹೃದಯ ಬಡಿತ ನಿಯಂತ್ರಣದಲ್ಲಿ ಇರದೇ ಇರುವುದು ಮೊದಲನೇ ಪಾಯಿಂಟ್. ಹಾರ್ಟ್ ಒಂದು ಪಂಪ್ ಇದ್ದ ಹಾಗೆ, ಇದು ರಕ್ತದಲ್ಲಿ ದೇಹದ ಇತರ ಭಾಗಗಳಿಗೆ ಸರಬರಾಜು ಮಾಡುತ್ತದೆ. ಇದು ಶ್ವಾಸಕೋಶಕ್ಕೆ ತೆರಳಿ ಆಮ್ಲಜನಕ ಪಡೆದು ನಂತರ ಹೃದಯದಿಂದ ಒಳ್ಳೆ ರಕ್ತವು ಪಂಪ್ ಆಗಲ್ಪಡುತ್ತದೆ. ಹೃದಯಾಘಾತ ಆದ ಸಂದರ್ಭಗಳಲ್ಲಿ ಹೃದಯಕ್ಕೆ ತೊಂದರೆಯಾಗಿ ಹೃದಯದ ಕೆಲಸ ನಿಂತು ಹೋಗಿ ರಕ್ತ ಪೂರೈಕೆ ನಿಲ್ಲುತ್ತಾ ಹೋಗುತ್ತದೆ. ಹೃದಯದ ಬಡಿತ ನಿಯಂತ್ರಣದಲ್ಲಿ ಇರದೆ ಕೂಡಲೇ ಹೃದಯ ಕೆಲಸವನ್ನು ನಿಲ್ಲಿಸುತ್ತದೆ. ಇದೇ ಕಾರಣಕ್ಕಾಗಿಯೇ ಕೆಲವರು ಹಠಾತ್ತಾಗಿ ಸಾಯುವುದನ್ನು ನೀವು ನೋಡಿರುತ್ತೀರಿ. ಅಥವಾ ಇನ್ನೂ ಕೆಲವರಿಗೆ ಎದೆನೋವು ಕಾಣಿಸಿಕೊಂಡು ನಂತರ ಆಸ್ಪತ್ರೆಯಲ್ಲಿ ದಾಖಲಾಗಿ ಟ್ರೀಟ್ಮೆಂಟ್ ಫಲಕಾರಿ ಆಗದೆ ಕೊನೆಯುಸಿರು ಎಳೆದಿರುವುದನ್ನು ನೀವು ಕೇಳಿರುತ್ತೀರಿ. ಹೃದಯಾಘಾತದಿಂದ ಉಸಿರಾಡೋ ಸಮಸ್ಯೆ ಎದುರಾಗಬಹುದು. ಏಕೆಂದರೆ ಹೃದಯವು ಸರಿಯಾಗಿ ಕೆಲಸ ನಿರ್ವಹಿಸದೆ ಪಂಪ್ ಮಾಡದೇ ಇರುವ ಕಾರಣ ರಕ್ತವು ಶ್ವಾಸಕೋಶದಲ್ಲಿ ತುಂಬಿಕೊಂಡು ಉಸಿರಾಡಲು ಸಮಸ್ಯೆಯಾಗುತ್ತದೆ. ಇದನ್ನು ವೈದ್ಯಕೀಯ ಭಾಷೆಯಲ್ಲಿ ಪಲ್ಮನರಿ ಎಡಿಮಾ ಎಂದು ಕರೆಯುತ್ತಾರೆ. ಇದರಿಂದ ಉಸಿರಾಡಲು ಸಮಸ್ಯೆ ಉಂಟಾಗುತ್ತದೆ. ಸಾಮಾನ್ಯವಾಗಿ ಹೃದಯಾಘಾತವಾದಾಗ ಎದೆನೋವು ಕಾಣಿಸುತ್ತದೆ. ಮುಖ್ಯವಾಗಿ ಎದೆಯು ಬಿಗಿಯಾಗುವಂತೆ, ಒತ್ತಿದಂತೆ ಅಥವಾ ಇಸುಕಿದಂತೆ ಅನುಭವವಾಗುತ್ತದೆ. ಇನ್ನೂ ಹೇಳಬೇಕು ಅಂತಂದರೆ ಆನೆ ಎದೆ ಮೇಲೆ ಕೂತ ಹಾಗೆ ಅಥವಾ ಅತಿ ಭಾರದ ವಸ್ತು ಎದೆ ಮೇಲೆ ಆವರಿಸಿರುವ ಹಾಗೆ ಆಗುತ್ತದೆ. ಇನ್ನೂ ಕೆಲವರಿಗೆ ಕೈಯಲ್ಲಿ, ಬೆನ್ನಿನಲ್ಲಿ ಅಥವಾ ಹೊಟ್ಟೆಯಲ್ಲಿ ಸಹ ಇದರಿಂದ ನೋವು ಕಾಣಿಸಿಕೊಳ್ಳುತ್ತದೆ ಹಾಗೂ ಅದು ಬಹಳ ಅವಧಿವರೆಗೆ ಇರುತ್ತದೆ. ಹೃದಯಾಘಾತದಿಂದ ಸಂಭವಿಸುವ ಈ ನೋವು 15 ನಿಮಿಷದಿಂದ 1 ಗಂಟೆಗಳ ಕಾಲ ಇರುವ ಸಂಭವ ಉಂಟು. ಇವೆಲ್ಲವೂ ಹೃದಯಾಘಾತದ ಚಿಹ್ನೆಗಳು ಅಂತಲೇ ಹೇಳ್ಬೋದು. ಹೃದಯಾಘಾತವನ್ನು ಯಾವ ಪರೀಕ್ಷೆಗಳು ಖಚಿತಪಡಿಸುತ್ತೆ? ECG ಅಂದರೆ ECGಯಿಂದ ನಾವು ಕಂಡುಹಿಡಿಬೋದು. ECG ಪರೀಕ್ಷೆಯ ಮೂಲಕ ಹೃದಯಾಘಾತ ಆಗಿದೆಯೇ ಇಲ್ಲವೇ ಎಂದು ತಿಳಿದುಕೊಳ್ಳಬಹುದು. ECG ಹೃದಯ ಸ್ನಾಯುವಿನ ಹಾನಿಗೊಳಗಾದ ಭಾಗವನ್ನು ಗುರುತಿಸಲು ಪ್ರಮುಖ ಸುಳಿವುಗಳನ್ನು ನೀಡುತ್ತದೆ. ಹೃದಯಾಘಾತವನ್ನು ಖಚಿತಪಡಿಸಲು ರಕ್ತ ಪರೀಕ್ಷೆಯನ್ನು ಸಹ ಮಾಡುವುದುಂಟು. ಈ ಪರೀಕ್ಷೆಯ ಮೂಲಕ ಎಂಜೈಮ್ಸ್ ಅಥವಾ ಕಿಣ್ವಗಳು ಜಾಸ್ತಿ ಇರುವುದು ತಿಳಿದು ಬಂದರೆ ಹೃದಯಾಘಾತವಾಗಿದೆ ಎಂದು ಖಚಿತ. ಕೆಲವೊಮ್ಮೆ ಹಿಂದೆ ಯಾವಾಗಲೂ ಕೂಡ ಹೃದಯಾಘಾತ ಆಗಿರೋದನ್ನು ಕೂಡ ಮೂಲಕ ನಾವು ತಿಳಿದುಕೊಳ್ಳಬಹುದಾಗಿದೆ. ಎರಡನೇದಾಗಿ ರಕ್ತನಾಳಗಳಲ್ಲಿ ಹೆಪ್ಪುಗಟ್ಟುವಿಕೆ. ಹೃದಯಾಘಾತ ಮುಖ್ಯ ಕಾರಣ ಅಂದರೆ ರಕ್ತನಾಳಗಳಲ್ಲಿ ಹೆಪ್ಪುಗಟ್ಟುವಿಕೆ. ಆದ್ದರಿಂದ ಆದಷ್ಟು ಬೇಗ ರಕ್ತ ಹೆಪ್ಪುಗಟ್ಟುವನ್ನು ತಡೆದ್ರೆ ಹೃದಯಾಘಾತದಿಂದ ಆಗುವ ದೊಡ್ಡ ಸಮಸ್ಯೆಯಿಂದ ಪಾರಾಗಬಹುದು. ಹಾಗಾಗಿ ಆದಷ್ಟು ಈ ಚಿಹ್ನೆಗಳು ಕಂಡುಬಂದಲ್ಲಿ ಕೂಡಲೇ ಆಸ್ಪತ್ರೆಗೆ ದಾಖಲಾಗುವುದು ತುಂಬ ಉತ್ತಮ.
ಈ ರಕ್ತನಾಳಗಳ ಹೆಪ್ಪುಗಟ್ಟುವಿಕೆ ಆಗಿ ಹೆಚ್ಚು ಸಮಯ ಕಳೆದಂತೆ ಹೆಚ್ಚು ತೊಂದರೆ ಹಾಗೂ ಹಾನಿ ಉಂಟಾಗುತ್ತದೆ. ಹಾಗಾಗಿ ಯಾವುದೇ ಹೃದಯಾಘಾತದ ಚಿಹ್ನೆಗಳು ತಿಳಿದಾಗ ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸೋದ್ರಿಂದ ಹೃದಯಾಘಾತದಿಂದ ಪಾರಾಗಲು ಸಾಧ್ಯವಾಗುತ್ತದೆ. ಕೆಲವರು ತಮ್ಮ ದೈಹಿಕ ಫಿಟ್ನೆಸ್ಸನ್ನು ಕಾಯ್ದುಕೊಳ್ಳೋದಕ್ಕೋಸ್ಕರ ಜಿಮ್ನಲ್ಲಿ ಮಾಡುವಂಥ ಅತಿಯಾದ ವರ್ಕೌಟ್ನಿಂದಾಗಿ, ಅಂದರೆ ಯಾವುದೇ ಒಂದು ಎಕ್ಸಸೈಸ್ ಏನೇ ಮಾಡಿದ್ರೂ ನಿಯರ್ಲಿ ಒಂದು ಅರ್ಧ ಗಂಟೆಯಿಂದ 1 ಅವರ್ ಅಂತ ಒಂದು ಟೈಮಿಂಗ್ಸನ್ನು ಇರುತ್ತೆ. ಸೊ ಅದನ್ನು ಬಿಟ್ಟು 1 ಅವರ್ಗಿಂತ 2 ಅವರು, 3 ಅವರು ಈ ರೀತಿ ಮತ್ತು ಅವರ ಶಕ್ತಿಗೆ ಹೆಚ್ಚಾಗಿ ವರ್ಕೌಟ್ ಮಾಡೋದ್ರಿಂದ ಕೂಡ ದೇಹಕ್ಕೆ ಮತ್ತು ಹೃದಯಕ್ಕೆ ತುಂಬ ಸ್ಟ್ರೆಸ್ ಆಗುತ್ತೆ. ಹೃದಯಕ್ಕೆ ಅತಿಯಾಗಿ ಒತ್ತಡ ಬೀಳೋದ್ರಿಂದ ಇಂದಿನ ದಿನಗಳಲ್ಲಿ ಹೃದಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ. ಹಾಗೆ ನಮ್ಮ ಒಂದು ಜೀವನ ಶೈಲಿ, ಅನಾರೋಗ್ಯಕರವಾದಂಥ ಆಹಾರ ಪದ್ಧತಿಯಿಂದಾಗೂ ಕೂಡ ಚಿಕ್ಕ ವಯಸ್ಸಿಗೆ ಹೃದಯ ಸಂಬಂಧಿ ಕಾಯಿಲೆಗಳು ಬರ್ತಾ ಇರೋದನ್ನು ನಾವು ನೋಡ್ಬೋದಾಗಿದೆ. ಹಾರ್ಟ್ ಅಟ್ಯಾಕ್ ಕಾಣಿಸಿಕೊಳ್ಳೋ ಮುನ್ನ ಬರುವಂಥ ಲಕ್ಷಣಗಳು ಯಾವ್ಯಾವು ಅಂತ ನೋಡೋಣ. ಮೊದಲನೇದಾಗಿ ಇದ್ದಕ್ಕಿದ್ದಂತೆ ಎದೆ ನೋವು, ಒತ್ತಡ ಕಾಣಿಸಿಕೊಳ್ಳಲು ಶುರುವಾಗುತ್ತದೆ. ಎರಡನೇ ಕಾರಣ ಬಂದು ಕಣ್ಣಿನಲ್ಲಿ ಉರಿ ಕಾಣಿಸಿಕೊಳ್ಳುತ್ತದೆ. ಕೈಗಳ, ತೋಳುಗಳ, ಕುತ್ತಿಗೆ, ಭುಜಗಳ ಭಾಗದಲ್ಲಿ ಕೂಡ ನೋವು ಕಂಡುಬರುತ್ತದೆ. ಮೂರನೇ ಕಾರಣ ಬಂದು ಇದ್ದಕ್ಕಿದ್ದಂತೆ ಉಸಿರಾಟದ ಸಮಸ್ಯೆ ಕಾಣಿಸಿಕೊಳ್ಳುತ್ತದೆ. ತುಂಬ ಸುಸ್ತು ಮತ್ತು ಆಯಾಸ ಕಂಡುಬರುವುದು. ತುಂಬ ಜನಕ್ಕೆ ಏನಂದರೆ ಕೆಲಸ ಮಾಡಿರ್ತಾರೆ, ಅದಕ್ಕೆಲ್ಲ ನಮಗೆ ಸುಸ್ತಾಗ್ತಾ ಇದೆ, ಇಲ್ಲ ಊಟ ಮಾಡಿಲ್ಲ ಅಂತ ಎಲ್ಲೋ ಸುಸ್ತಾಗ್ತಾ ಇದೆ, ಈ ಥರ ತಮಗೆ ತಾವೇ ಒಂದು ರೀಸನ್ ಹೇಳ್ಕೊಂಡು ಕೇರ್ಲೆಸ್ ಮಾಡ್ತಾರೆ ಕೆಲವೊಂದು ಸಲ. ಹಾಗೆ ಹೃದಯ ಬಡಿತದಲ್ಲಿ ಏರುಪೇರು ಆಗುವುದು, ಈ ಥರ ಸ್ವಲ್ಪ ವೇರಿಯೇಷನ್ ಆಗುತ್ತೆ. ಈ ಲಕ್ಷಣಗಳು ಸ್ವಲ್ಪ ಕಾಣಿಸ್ತಾ ಇದೆ ಅಂದರೆ ಹಾರ್ಟ್ ಅಟ್ಯಾಕ್ ಆಗುವಂಥ ಲಕ್ಷಣಗಳಾಗಿರುತ್ತೆ. ಹೃದಯದ ಆರೋಗ್ಯಕ್ಕೆ ಸಲಹೆಗಳು ಅಂದರೆ ನಮ್ಮ ಹಾರ್ಟ್ ತುಂಬ ಹೆಲ್ದಿಯಾಗಿ ಇಟ್ಕೊಳ್ಬೇಕು ಅಂದರೆ ನಾವು ಏನೇನೆಲ್ಲ ಪಾಲಿಸ್ಬೇಕು ಅಂತಂದರೆ, ಹೃದಯದ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಆರೋಗ್ಯಕರ ಆಹಾರ ಪದ್ಧತಿಯನ್ನು ಸೇವನೆ ಮಾಡಬೇಕು. ಅಂದರೆ ನಮ್ಮ ಫುಡ್ ಹ್ಯಾಬಿಟ್ ಇದೆಯಲ್ಲ, ನಮ್ಮ ಜೀವನ ಶೈಲಿನ ಚೇಂಜ್ ಮಾಡ್ಕೊಳ್ಬೇಕು ಒಂದು. ಎರಡನೇದಾಗಿ ನಿಯಮಿತವಾಗಿ ವ್ಯಾಯಾಮ ಮಾಡಬೇಕು. ಅಂದರೆ ಯಾವುದಾದ್ರೂ ಒಂದು ನಮ್ಮ ಒಂದು ಲೈಫಲ್ಲಿ ಸ್ವಲ್ಪ ಅಳವಡಿಸ್ಕೊಳ್ಬೇಕು. ಅಂದರೆ ಸ್ವಲ್ಪನಾದರೂ ಎಕ್ಸಸೈಸು, ಒಂದು ವಾಕಿಂಗು, ಸ್ಕಿಪ್ಪಿಂಗು, ಏನಾದರೂ ಒಂದು ಯಾವುದಾದ್ರೂ ಒಂದು ಹ್ಯಾಬಿಟ್ನ ನಾವು ಅಳವಡಿಸ್ಕೊಳ್ಬೇಕು. ಅಷ್ಟು ವರ್ಷಕ್ಕೆ ಒಮ್ಮೆ ಆದರೂ ಕೂಡ ಹೃದಯದ ಪರೀಕ್ಷೆಯನ್ನು ಮಾಡಿಸ್ಕೊಳ್ಬೇಕು. ಹೃದಯಕ್ಕೆ ಮಾರಕ ಆಗುವಂಥ ಅಭ್ಯಾಸಗಳಿಂದ ಆದಷ್ಟು ದೂರ ಇರಬೇಕು. ಉದಾಹರಣೆಗೆ ಧೂಮಪಾನ ಮಾಡ್ಬೋದು, ಇಲ್ಲ ಮದ್ಯಪಾನ ಮಾಡೋದ್ರಿಂದ ಆದಷ್ಟು ಇವುಗಳಿಂದ ದೂರ ಇರಬೇಕು. ನಮಗೆ ಒಂದು ಹೃದಯಾಘಾತವನ್ನು ಯಾವ್ಯಾವ ಪರೀಕ್ಷೆಯಿಂದ ಖಚಿತಪಡಿಸ್ಕೊಳ್ಬೋದು ಅಂದರೆ ECG ಪರೀಕ್ಷೆ ಮೂಲಕ ಹೃದಯಾಘಾತ ಆಗಿದೆಯಾ ಇಲ್ವೋ ಅಂತ ತಿಳಿದುಕೊಳ್ಬೋದು. ECGಯನ್ನು ಮಾಡಿಸೋದ್ರಿಂದ ಹೃದಯ ಸ್ನಾಯುವಿನ ಹಾನಿಗೊಳಗಾದ ಭಾಗವನ್ನು ಗುರುತಿಸೋದಕ್ಕೆ ಮತ್ತು ಸುಳುವನ್ನು ನೀಡುತ್ತೆ. ಅದು ಅಲ್ಲದೆ ಹೃದಯಾಘಾತವನ್ನು ಖಚಿತಪಡಿಸಲು ರಕ್ತ ಪರೀಕ್ಷೆಯನ್ನು ಸಹ ಮಾಡ್ತಾರೆ. ಈ ಪರೀಕ್ಷೆ ಮೂಲಕ ಎಂಜೈಮ್ ಅಥವಾ ಕಿಣ್ವಗಳು ಜಾಸ್ತಿ ಇರೋದು ತಿಳಿದು ಬಂದರೆ ಹೃದಯಾಘಾತವಾಗಿದೆ ಅಂತ ಅರ್ಥ.
ಕೆಲವೊಮ್ಮೆ ಹಿಂದೆ ಯಾವಾಗಲಾದರೂ ಏನಾದರೂ ಹಾರ್ಟ್ ಅಟ್ಯಾಕ್ ಏನಾದರೂ ಆಗಿತ್ತು ಅಂದರೆ ಅದನ್ನು ಕೂಡ ಈ ಒಂದು ಇದ್ರ ಮೂಲಕ ಕೂಡ ನಾವು ತಿಳ್ಕೊಬಹುದಾಗಿದೆ. ಹೃದಯಾಘಾತ ಆಗಿದೆ ಅಂತ ಅಂದಾಗ ತಕ್ಷಣಕ್ಕೆ ಹೀಗೆ ಮಾಡೋದ್ರಿಂದ ಒಂದು ಜೀವವನ್ನು ಉಳಿಸ್ಬೋದು. ಹೃದಯಾಘಾತವಾದಾಗ ಅಥವಾ ಯಾರಿಗಾದರೂ ಹಾರ್ಟ್ ಅಟ್ಯಾಕ್ ಆದಾಗ ತಕ್ಷಣಕ್ಕೆ ಏನು ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಯಾಕೆಂದರೆ ಆ ಟೈಮಲ್ಲಿ ಯಾರಿಗೂ ಕೈ ಕಾಲು ಆಡೋದಿಲ್ಲ. ಆದರೆ ಈ ಟಿಪ್ಪನ್ನು ಫಾಲೋ ಮಾಡೋದ್ರಿಂದ ಒಂದು ಜೀವವನ್ನು ಖಂಡಿತ ಉಳಿಸಬಹುದು. ಹೃದಯಾಘಾತ ಯಾರಿಗೆ ಯಾವ ಸಂದರ್ಭದಲ್ಲಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇದು ಯಾರನ್ನಾದರೂ ಕೂಡ ಅಸಹಾಯಕರನ್ನಾಗಿ ಕೂಡ ಮಾಡಬಹುದು. ನೀವು ಆ್ಯಂಬುಲೆನ್ಸ್ಗೆ ಫೋನ್ ಮಾಡಿದಾಗ ಅಲ್ಲೇ ನಿಮಗೆ ಡಾಕ್ಟರ್ ಯಾರಾದರೂ ಇದ್ದರೆ ನಿಮಗೆ ಕೆಲವೊಂದಿಷ್ಟನ್ನು ಹೇಳ್ಕೊಡ್ತಾರೆ ಏನೆಲ್ಲ ಮಾಡಬೇಕು ಅನ್ನೋದನ್ನು. 325 ಮಿಲಿಗ್ರಾಮ್ನ ಪೂರ್ಣ ಪ್ರಮಾಣದ ಆಸ್ಪಿರಿನ್ ತೆಗೆದುಕೊಳ್ಳುವಂತೆ ಶಿಫಾರಸು ಮಾಡುತ್ತಾರೆ. ನೀವು ಬೇಬಿ ಆಸ್ಪಿರಿನ್ ಹೊಂದಿದ್ದರೆ ಇದು 81 ಮಿಲಿಗ್ರಾಮ್ ಪ್ರಮಾಣದಲ್ಲಿ ಬರುತ್ತದೆ. ಅವುಗಳನ್ನು 4 ತೆಗೆದುಕೊಳ್ಳಬೇಕಾಗುತ್ತದೆ. ಆಸ್ಪಿರಿನ್ ತೆಗೆದುಕೊಳ್ಳೋದ್ರಿಂದ ನಿಮ್ಮ ಅಪಧಮನಿಯೊಳಗೆ ರೂಪುಗೊಳ್ಳುವ ಕೆಲವು ರಕ್ತ ಹೆಪ್ಪುಗಟ್ಟುವಿಕೆಯನ್ನು ಒಡೆಯಲು ಸಹಾಯ ಮಾಡುತ್ತದೆ. ಇದು ಹೃದಯಾಘಾತದ ಸಮಯದಲ್ಲಿ ಅಪಧಮನಿಯಲ್ಲಿ ರಕ್ತದ ಹರಿವನ್ನು ತಡೆಯುತ್ತದೆ. ನುಂಗುವ ಬದಲು ಅದನ್ನು ಅಗಿಯಲು ವೈದ್ಯರು ಶಿಫಾರಸು ಮಾಡುತ್ತಾರೆ. ಇದರಿಂದ ಅದು ನಿಮ್ಮ ವ್ಯವಸ್ಥೆಯನ್ನು ವೇಗವಾಗಿ ಸೇರುತ್ತದೆ. ಆಂಬುಲೆನ್ಸ್ನಲ್ಲಿರುವ ಅರೆ ವೈದ್ಯರು ಕೆಲವು ಚಿಕಿತ್ಸೆಗಳನ್ನು ನೀಡುವ ಮೂಲಕ ಆರೈಕೆಯನ್ನು ಒದಗಿಸಬಹುದು. CPR ನೀಡಿ. ಹೃದಯಾಘಾತದಿಂದ ಬಳಲುತ್ತಿರುವ ವ್ಯಕ್ತಿಯು ಉಸಿರಾಡದಿದ್ದರೆ ಅಥವಾ ನೀವು ನಾಡಿಮಿಡಿತವನ್ನು ಕಂಡುಹಿಡಿಯದಿದ್ದರೆ ಹೃದಯಕ್ಕೆ ರಕ್ತವನ್ನು ಹರಿಯುವಂತೆ ಮಾಡಲು CPR ಪ್ರಾರಂಭಿಸಿ. ನೀವು ಮೊದಲು ತುರ್ತು ವೈದ್ಯಕೀಯ ಸಹಾಯಕ್ಕಾಗಿ ಕರೆ ಮಾಡಿ ನಂತರ CPR ಅನ್ನು ಪ್ರಾರಂಭಿಸಿ ಎಂದು ಖಚಿತಪಡಿಸಿಕೊಳ್ಳಿ. ನೀವು ವ್ಯಕ್ತಿಯ ಎದೆಯ ಮಧ್ಯಭಾಗದ ಮೇಲೆ ಒಂದು ಕೈಯ ಮೇಲೆ ಇನ್ನೊಂದು ಕೈಯನ್ನು ಇಟ್ಟು ಸಾಕಷ್ಟು ಕ್ಷಿಪ್ರ ಲಯದಲ್ಲಿ ಗಟ್ಟಿಯಾಗಿ ಮತ್ತು ವೇಗವಾಗಿ ತಳ್ಳಬೇಕು. ಒಂದು ನಿಮಿಷಕ್ಕೆ ಸುಮಾರು 100ರಿಂದ 120 ಸಂಕುಚನವನ್ನು ನೀಡಬೇಕು. ಇದರಿಂದಾಗಿ ಹಾರ್ಟ್ ಅಟ್ಯಾಕ್ ಆದವ್ರನ್ನ ರಕ್ಷಿಸೋದಕ್ಕೆ, ಆ ಒಂದು ಜೀವವನ್ನು ಉಳಿಸೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹೆಲ್ಪ್ಫುಲ್ ಆಗಿದೆ ಅಂತಂದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ.